ಸಿಎಂಗೆ ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಗೌರವ ಉಳಿಬೇಕು ಅಂತಂದ್ರೆ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿ ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದರು. ಗೌರವ ಉಳಿಯಬೇಕು ಅಂತಂದ್ರೆ ಸಿಎಂ ರಾಜೀನಾಮೆ ನೀಡಬೇಕು, ಸಿದ್ದರಾಮಯ್ಯಗೆ ರಾಜ್ಯದಲ್ಲಿ ಅವರದ್ದೇ ಆಗಿರುವಂತಹ ಗುರುತಿದೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ಪ್ರತಿ ಹಂತದಲ್ಲೂ ಕೂಡ ಕೇಸ್ ಬಿಗಿಗೊಳ್ತಾ ಇದೆ. ವಾಲ್ಮೀಕಿ ಹಗರಣ ಈಗಾಗಲೇ ಒಂದು ಹಂತ ತಲುಪಿದೆ. ಸೊ ನೈತಿಕ ಹೊಣೆ ಹೊತ್ತು, ಇಲ್ಲಿ ನೈತಿಕ ಪ್ರಶ್ನೆ ಬರ್ತಾ ಇರೋದು. ಸೊ ಹಂಗಾಗಿ ನೈತಿಕ ಹೊಣೆ ಹೊತ್ತು ಆ ತನಿಖೆ ಸರಿ ಆಗಬೇಕು ಅಂತಂದ್ರೆ, ಯಾವುದೇ ರೀತಿಯಾಗಿ ಪ್ರಭಾವ ಇಲ್ಲದೆ ನ್ಯಾಯಯುತವಾಗಿ ಆ ತನಿಖೆ ಆಗಬೇಕು ಅಂತಂದ್ರೆ ಇಲ್ಲಿ ಸಿದ್ದರಾಮಯ್ಯವರು ರಾಜೀನಾಮೆ ನೀಡಬೇಕು ತಮ್ಮ ಸ್ಥಾನಕ್ಕೆ ಅನ್ನುವಂಥ ಆಗ್ರಹ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕ ರಾಜಕಾರಣದಲ್ಲಿ ಅವ್ರದ್ದೇ ಆದಂಥ ಒಂದು ಗುರುತಿದೆ, ಜನಾಭಿಪ್ರಾಯ ಇದೆ. ಅದನ್ನು ಉಳಿಸ್ಕೊಂಡು ಹೋಗಬೇಕಾದ್ರೆ ಅವರು ಆ ನೈತಿಕತೆಯ ಮೇಲ್ಪಂಕ್ತಿಯಲ್ಲಿ ಮೆರಿಬೇಕಾಗ್ತದೆ. ಆ ನೈತಿಕತೆಯಿಂದ ಅವರು ರಾಜೀನಾಮೆ ಕೊಡಬೇಕಾಗ್ತದೆ. ಇಲ್ಲ ಎಲ್ಲರಂತೆ ಅವ್ರು ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ ಈ ಉದಾಹರಣೆ ಕೊಟ್ಟರೆ ಅವ್ರ ಸಾಲಿಗೆ ಇವ್ರು ಸೇರ್ತಾರೆ. ಎರಡನೇದು, ಯಾವತ್ತೂ ಅವ್ರ ವಿರುದ್ಧ ದೂರು ಹೋಯ್ತು ಆವತ್ತು ನಂತರ ರಾಜ್ಯಪಾಲರು ಯಾವ ಪರ್ಮಿಷನ್ ಕೊಟ್ಟರು, ಅದರ ನಂತರ ಹೈಕೋರ್ಟ್ ಆದೇಶ ಮತ್ತು ಸೆಷನ್ಸ್ ಕೋರ್ಟ್ ಆದೇಶ ಪ್ರತಿ ಹಂತದಲ್ಲೂ ಕೂಡ ಇನ್ನಷ್ಟು ಬಿಗಿಗೊಳ್ತಾ ಇದೆ ಕೇಸ್. ಇನ್ನು ಮುಂದೆ ಫರ್ದರ್ ಇದು ಆಗೋಕ್ಕಿಂತ ಮುಂಚೆ ಅವರು ಚಿಂತನೆಯನ್ನು ಮಾಡುವಂಥದ್ದು ಅವಶ್ಯಕತೆ ಇದೆ. ಫೈಟ್ ಮಾಡ್ತೇವೆ ಅಂತಂದರೆ ಫೈಟ್ ಮಾಡೋಕ್ಕೆಲ್ಲ ಅವಕಾಶ ಇದೆ. ಯಾರಿಗಾದ್ರೂ ಪ್ರಸಂಗ ಬಂದಾಗ ಫೈಟ್ ಮಾಡುವಂಥದ್ದು ಅನಿವಾರ್ಯತೆ ಮಾಡಲಿ. ಆದರೆ ಸಾರ್ವಜನಿಕವಾಗಿ ಅವ್ರಿಗೇನು ಅವ್ರ ಮೇಲೆ ಒಂದು ವಿಶ್ವಾಸ ಇದೆ, ಅದು ಉಳಿಸ್ಕೊಂಡು ಹೋಗ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.